ಪೋಷಕರು ಮತ್ತು ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ ಕೋರಲಾಗಿದ್ದು, ರೋಲಿಂಗ್ ಸ್ಕೇಟಿಂಗ್ನಲ್ಲಿ ಕನ್ನಡ ಕ್ರೀಡಾಪಟುಗಳು ಬೆಳ್ಳಿ ಮತ್ತು ಕಂಚಿನ ಪದಕ ಗೆದ್ದು ಬಂದರು. ಜೂನಿಯರ್ ಮತ್ತು ಸೀನಿಯರ್ ವಿಭಾಗದಲ್ಲಿ ಆರು ಮಂದಿ ಪದಕ ಪಡೆದಿದ್ದಾರೆ. ಇಪ್ಪತ್ತನೇ ಏಷ್ಯನ್ ರೋಲರ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್ ಪಂದ್ಯ ದಕ್ಷಿಣ ಕೊರಿಯಾದಲ್ಲಿ ನಡೆದಿದೆ. ಏಷ್ಯನ್ ರೋಲರ್ ಸ್ಕೇಟಿಂಗ್ ಹಾಕಿಯಲ್ಲಿ ಭಾರತ ಪದಕ ಗೆದ್ದಿದೆ. ಭಾರತ ತಂಡದೊಂದಿಗೆ ಪ್ರತಿನಿಧಿಸಿದ್ದ ಆರು ಕನ್ನಡಿಗರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಂದು ಆಗಮಿಸಿದ್ರು. ಬೆಂಗಳೂರು ಮೂಲದ ಜೂನಿಯರ್ ಹುಡುಗ ವಿಭಾಗದ ಓಂ ಸ್ವರೂಪ್ ಗೌಡ ಕಂಚಿನ ಪದಕ ಪಡೆದಿದ್ದು, ಜೂನಿಯರ್ ಹುಡುಗಿಯರ ಭಾರತ ತಂಡದಲ್ಲಿ ಚಾರ್ವಿ ಪ್ರಕಾಶ್ಗೆ ಬೆಳ್ಳಿ ಪದಕ ಲಭಿಸಿದೆ. ಆಟಗಾರರ ಕುಟುಂಬಸ್ಥರಿಂದ ವಿಮಾನ ನಿಲ್ದಾಣದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು.
ನನ್ನ ಹೆಸರು ಚಾರ್ವಿ ಅಂತ. ನಾನು ಈ ವರ್ಷದ ವೈಸ್ ಕ್ಯಾಪ್ಟನ್ ಸೀನಿಯರ್ ಟೀಮ್ಗೆ. ಮತ್ತು ಈ ವರ್ಷ ಸ್ವಲ್ಪ ಕಷ್ಟ ಇತ್ತು. ಮೋರ್ ದೆನ್ ಸಿಕ್ಸ್ ಟೀಮ್ಸ್ ಇತ್ತು ಈ ವರ್ಷ ಜೂನಿಯರ್ ಗರ್ಲ್ಸ್ಗೆ. ಆ್ಯಂಡ್ ಕಾಂಪಿಟೇಷನ್ ಅಷ್ಟೇ ಕಷ್ಟ ಇತ್ತು. But we we won almost three to four matches and one ಟೀಮ್ಗೆ ಲೀಡಿಂಗ್ ಕೊಟ್ಟು ಗೆದ್ದಿದ್ದೀವಿ.
ಈ ಸಲ ನಮಗೆ ಏನದು ಜಾಸ್ತಿ ಕಾಂಪಿಟೇಷನ್ಸ್ ಇತ್ತು. ಇದು ಏಳು ಏಳನೇ ವರ್ಷ ಲೈ ಏಳನೇ ವರ್ಷ ಆಗಿತ್ತು ಆದಮೇಲೆ ಇಂಡಿಯಾ ಟೀಮ್ ನಾವು ಗೆದ್ದಿರೋದು ಬ್ರಾ ಬಾಯ್ಸು, ಜೂನಿಯರ್ ಬಾಯ್ಸು. ನಂಗೆ ತುಂಬ ಖುಷಿ ಆಗ್ತಿದೆ ಗೆದ್ದಿರೋದಕ್ಕೆ.
ಹಾಂ, ಮತ್ತೆ ಮುಂದೆ ಯಾವ ಥರ ಇದು ಮಾಡಬೇಕು ಅಂತಿದ್ದೀರಾ ಇದೇ ಒಂದು?
ಮುಂದೆ ಇನ್ನೂ ಇನ್ನೂ ಸಿಲ್ವರ್, ಗೋಲ್ಡ್ ಆ ಥರ ಟ್ರೈ ಮಾಡಬೇಕು ಅಂತಿದ್ದೀವಿ.
ಆಟಗಾರರ ಜೊತೆ ಕುಟುಂಬಸ್ಥರು ಡೋಳು ಹೊಡೆತಕ್ಕೆ ಭರ್ಜರಿಯಾಗಿ ಕುಣಿದು ಕುಪ್ಪಳಿಸಿದ್ರು. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ಆಟಗಾರರನ್ನ ಅದ್ದೂರಿಯಾಗಿ ಸ್ವಾಗತಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. Muninarayana, C T V news, Devanahalli.